ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸಂಸದ ಪ್ರತಾಪ ಸಿಂಹಾಗೆ ಟಿಕೆಟ್ ಕಟ್ ಆಗುವುದಕ್ಕೆ ನಾವು ಹೇಗೆ ಕಾರಣವಾಗ್ತೀವೆಂದು ಸಚಿವ ಪ್ರಿಯಾಂಕ್ ಖರ್ಗೆ ನಗುನಗುತ್ತಾ ಪ್ರಶ್ನಿಸಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಡಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ದೇಶದ್ರೋಹಿಗೆ ಸಂಸತ್ ಒಳಗೆ ಹೋಗಲು ಟಿಕೆಟ್ ನೀಡಿರೋ ವ್ಯಕ್ತಿಗೆ ಟಿಕೆಟ್ ಕೊಡಬೇಕೋ ಬೇಡವೋ ಅನ್ನೋದು ಅವರ ಪಕ್ಷದವರೇ ನಿರ್ಣಯಿಸಲಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
C B S B I ಅವರು ಇವತ್ತು ಎಲೆಕ್ಷನ್ ಬಾಂಡ್, ಎಲೆಕ್ಟ್ರಲ್ ಬಾಂಡ್ಸ್ ಅನ್ನ ಅವರು ಇಲ್ಲಿ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ ಎಸ್ ಬಿ ಐ ಅವರಿಗೆ. ಆ ಲಿಸ್ಟ್ ಇವತ್ತು ಬಿಡುಗಡೆ ಮಾಡ್ತಾ ಇರೋದ್ ಕಾರಣ ಅದನ್ನ ಮುಚ್ಚ ಹಾಕ್ಲಿಕ್ಕೆ ಇವ್ರದ್ದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್, ಇವ್ರದ್ದು ಅಟೆನ್ಷನ್ ಡಿವಿಯೇಟಿಂಗ್ ಟ್ಯಾಕ್ಟಿಕ್ಸ್ ಅಂತ ಏನ್ ಹೇಳ್ತಾರಲ್ಲ, ಅದು ಮಾಡ್ತಾ ಇರೋದು. ಅದ್ ನಿಮ್ಮ ಗಮನ ಆ ಎಲೆಕ್ಷನ್ ಬಾಂಡ್ಸ್ ಹತ್ರ ಹೋಗ್ಬಾರ್ದು. ಯಾರ್ಯಾರ ಹತ್ರ ಬಿಜೆಪಿ ಅವರು ರೊಕ್ಕ ಇಸ್ಕೊಂಡಿದ್ದಾರೆ ಏಳು ಸಾವಿರ ಕೋಟಿ ರೂಪಾಯಿ, ಅದು ನಿಮ್ಗೆ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಈ ಸಿ ಎ ನಾಟಕ ತಂದಿರೋದು. ಮಾಡ್ತೀವಿ. ನಿನ್ನೆ ಸೆಂಟ್ರಲ್ ಯೂನಿವರ್ಸಿಟಿ ನೋಡಿದೆ, ಖರ್ಗೆ ಸಾಹೇಬ್ ಸೆಂಟ್ರಲ್ ಯೂನಿವರ್ಸಿಟಿ ಕಟ್ಟಿರೋದಕ್ಕೆ ಒಂದು ಸುಣ್ಣ ಹೊಡೆಯೋ ಯೋಗ್ಯತೆ ಇಲ್ಲ ನಿಮ್ಗೆ. ಆ, ಕಲಬುರಗಿ ರೈಲ್ವೆ ಡಿವಿಷನ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಆ ಯಾವ್ದೋ ನೀವು ಇವತ್ತು ಹೋಗಿ ಡಕೋಟಾ ಒಂದೇ ಮಾತರ, ಸಾರಿ, ಒಂದೇ ಭಾರತ್, ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ ಉದ್ಘಾಟನೆ ಮಾಡಿ ಬಂದಿದ್ದಾರೆ. ಅದ್ರ top speed one hundred and eighty kilometres ಇರ್ಬೇಕಾಗಿತ್ತು, average speed one hundred and thirty. ಎಲ್ಲಿದೆ ಅದು? ಏನ್ ಮಾಡ್ತಾ ಇದೀರಿ? ರೈಲ್ವೆ ಡಿವಿಷನ್ ಬಂದಿದ್ರೆ ಎಷ್ಟು ನಮ್ಮ ಭಾಗದ ಜನರಿಗೆ, ಯುವಕರಿಗೆ ಆ, ಉದ್ಯೋಗ ಕ- ಸೃಷ್ಟಿ ಆಗ್ಬೋದಾಗಿತ್ತು, ಎಷ್ಟು ಜನರಿಗೆ ಅನುಕೂಲ ಆಗ್ತಾ ಇತ್ತು. ಇದು ಒಂದು ರೈಲ್ವೆ ಡಿವಿಷನ್ ಆಗ್ಬಿಟ್ಟಿದ್ರೆ ಹಬ್ ಆಗ್ತಾ ಇತ್ತು. ಕೇಂದ್ರದ ಏನೋ ಇದು ಫ್ರೈಟ್ ಹಬ್, ಕಾರ್ಗೋ ಹಬ್, ನೌಕರಿಗಳು ಸಿಗ್ತಾ ಇದ್ವು. ಅದು ಇದು ಬಿಟ್ಟು ಯಾವ್ದೋ ಒಂದು ರೈಲ್ ಚಾಲನೆ ಮಾಡಿದ್ರಂತ ಅದಕ್ಕೆ ಇವರು ಹೋಗಿ ಇದು ಮಾಡಿದ್ರು. ಸಾವಿರ ರೂಪಾಯಿ ಕೊಟ್ಟಿರೋದು ನಮ್ ಗೋದ್ ಬಜೆಟ್ ನಲ್ಲಿ ರೈಲ್ವೆ ಡಿವಿಷನ್ಗೆ. ರೈಲ್ವೆ ಡಿವಿಷನ್ಗೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಕಳ್ಕೊಂಡ್ವಿ. ಇಪ್ಪತ್ತೆರಡು ಸಾವಿರ ಎಕರೆ ಎಷ್ಟು ಏನಮ್ಮ ಇಲ್ಲೆಲ್ಲ ಮಹಿಳೆಯರಿದ್ರೆ ನಿಮ್ಗೆ ಗೊತ್ತಿದೆಯೋ ಅಲ್ಲೋ, ಇಪ್ಪತ್ತೆರಡು ಸಾವಿರ ಎಕರೆ ಖರ್ಗೆ ಸಾಹೇಬ್ರಿದ್ದಾಗ ನಾವು ಅಲ್ಲಿ ಮೀಸಲಿಟ್ಟು ಅದನ್ನ ನಾವು ಪ್ರಪೋಸಲ್ ಕಳಿಸಿದ್ವಿ ಕೇಂದ್ರ ಸರ್ಕಾರಕ್ಕೆ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ಬೇಕು, ನಮ್ಮ ಯುವಕರಿಗೆ ನೌಕರಿ ಸಿಗ್ಬೋದು ಅಂತ. ಇವತ್ತೆಲ್ಲರೂ semi conductor manufacturing, electronic manufacturing ಬಗ್ಗೆ ಮಾತಾಡ್ತಾ ಇದ್ದೀರಾ. ಇದು ಹೇಗೆ ಹೋಯ್ತು ವಾಪಸ್ಸು? ಟೆಕ್ಸ್ಟೈಲ್ ಪಾರ್ಕ್ ಹೇಗೆ ಕ್ಯಾನ್ಸಲ್ ಆಯ್ತು? ಏನ್ ನಡ್ಸಿ ಯಾರಿಗ್ ಮಾತಾಡ್ತಾ ಇದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ? ಕಲಬುರಗಿ ಜನರಿಗೆ ಉತ್ತರ ಕೊಡಿ. ಅವರಿಗೆ ನಾನು ಬಿಜೆಪಿ ಅವರಿಗೆ ಮತ್ತೆ ಸ್ಥಳೀಯ ಮುಖಂಡ ಬಿಜೆಪಿ ಮುಖಂಡರಿಗೆ ನಾನು ಅವರ ಮನೆ ದೇವರು. ನನ್ನ ಹೆಸರು ಜಪಿಸಿಲ್ಲ ಅಂದ್ರೆ ಅವರಿಗೆ ಜೀರ್ಣ ಆಗೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ. ಹತ್ತು ಸರಿ ದಿನಕ್ಕೆ ಹತ್ತು ಸರಿ ನಿಮ್ಮ ಅಶೋಕ್ ಅವರಿಂದ ಹಿಡ್ಕೊಂಡು ಇಲ್ಲಿ ನಿಮ್ಮ ಉಮೇಶ್ ಜಾಧವ್ ತನಕ ನನ್ನ ಹೆಸರು ಹೇಳಲೇಬೇಕು. ಯಾಕಂದ್ರೆ ಅವರಿಗೂ ಅಸ್ತಿತ್ವ ಉಳಿಸ್ಕೋಬೇಕಲ್ಲ. ಆದ್ರೆ ಪ್ಲೀಸ್ ಸ್ವಲ್ಪ ಫ್ಯಾಕ್ಟ್ಸ್ ಅನ್ನ ಮಾತಾಡೋದ್ ಕಲೀರಿ. Let's discuss on facts, no problem.
Sir, Ananth Kumar Hegde ಅವರು ಹೇಳಿದಾರೆ.
Government drought ಇದೆ ಅಂದ್ಬಿಟ್ಟು ನಾವು ಪಾವತಿ ಮಾಡಿದ್ವಿ ಒಂದೇ ಒಂದ್ಸರಿ, ಆಯ್ತಾ? ಆಮೇಲೆ ಇದು ನೀವೇ ಹೇಳ್ಬೇಕಾಗ್ತದೆ, ನೀವೆಲ್ಲ ಇದರಲ್ಲಿ ಬಹಳ ಆಳವಾಗಿ ನೀವು ಅಧ್ಯಯನ ಮಾಡಿದವರು. ನಾನು ಸೆಂಟ್ರಲ್ ಗವರ್ಮೆಂಟ್ ಫಂಡ್ಸ್ ಅನ್ನ ನಾನ್
ಮಾಡ್ಕೊತಾ ಇದ್ದಾರೆ. ತಮ್ಮ ಪಕ್ಷದ ಇನ್ನು ಕ್ಯಾಂಡಿಡೇಟ್ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಕಾಂಗ್ರೆಸ್ ಚಿನ್ನದ ಮೇಲೆ ಗೆಲ್ತೀವಿ, ಸಾಕು ನಮ್ಗೆ. ಯಾಕೆ ಅಷ್ಟು ಬರೀ? ನೀವ್ ಯಾರಿಗೆ ವೋಟ್ ಮಾಡ್ತೀರಿ ಹೇಳ್ರಿ? ನೀವು ಪ್ರಗತಿ ಪರವಾಗಿ ವೋಟ್ ಮಾಡ್ತೀರಲ್ಲ.
ಅಲ್ರಿ, ಅಲ್ಲ, ಅದು ಗೌಪ್ಯ ಆಗಿರ್ತದ. ಅಲ್ಲ, ಮತದಾನ ಗೌಪ್ಯ ಆಗಿರ್ತದ, ಅದನ್ನ ನೀವು ಕೇಳಬೇಕು.
ಕಾಂಗ್ರೆಸ್ ನನ್ ಸಂಬಳ ಎಷ್ಟಿದೆ ಅಷ್ಟೇ ಮಾತಾಡಬಹುದು. ನಮ್ ಸಂಬಳಕ್ಕಿಂತ ಜಾಸ್ತಿ ನೀವು ಕೇಳಿದ್ರೆ
ಡಿಪಾರ್ಟ್ಮೆಂಟ್ ನರೇಗಾದಲ್ಲಿ ಒಂದು ಮೂರು ತಿಂಗಳಿಂದ
ಖರ್ಗೆ ಹೋದ್ರ.
ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಆ ಬಾಡಿಗೆ ಭಾಷಣ, ಒಂದ್ ನಿಮಿಷ, ಸಿಕ್ಕಾಪಟ್ಟೆ ಕೆಲಸ ಇದೆ. ಬಾಡಿಗೆ ಭಾಷಣಕಾರರ ಬಗ್ಗೆ ಯೋಚನೆ ಅದು ನನಗೆ ಇಲ್ಲ. ಒಂದೇದು, ಯಾವ್ದೋ ಸಂಘಟನೆ, ಕೆಲವು ಸಂಘಟನೆ ಹೋಗಿ ರೆಕ್ವಿಸಿಷನ್ ಕೊಟ್ಟಿದ್ಕೆ ಮಾಡಿರ್ಬೋದು, ಆಯ್ತಾ? ಆಮೇಲೆ ನನ್ಗೆ ಇಲ್ಲ ಇದೆಲ್ಲ ಬಿಟ್ಟು ಅಂತವ್ರದ್ದು ಯಾಕ್ರಿ ಯೋಚನೆ? ಆಮೇಲೆ ಸಂವಿಧಾನದಲ್ಲಿ ಇದ್ರೆ ಸಂವಿಧಾನದ ಪ್ರಕಾರ ನಡ್ಕೊಂಡ ಕೇಳಿ, ಯಾರೇ ಇರ್ಬೋದು, ಅವ್ರು ಇರ್ಬೋದು, ನಾನಿರ್ಬೋದು. ಆ ಅದಕ್ಕೆ ನಾವು ಅವ್ರಿಗೆ ಬಿಟ್ಟಿಲ್ಲ, ಅವ್ರಿಗೆ ಬಿಟ್ಟಿಲ್ಲ, ಯಾರ್ರಿ ಅವರೆಲ್ಲ? ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆದ್ದಾರೇನ್ರಿ? Please don't waste your time and mine.
Sir, ಹದಿನಾರನೇ ತಾರೀಕು ನರೇಂದ್ರ ಮೋದಿ.
ಅವ್ರ ಸ್ವ ಸ್ವಂತ ಪಕ್ಷದವ್ರು ಅಟ್ಲೀಸ್ಟ್ ಈ ಸರಿ ಬಾಯ್ ಬಿಟ್ಟಾರ. ಮುಂದೆ ಮುಂದಿನ ಎರಡ್ ಸರಿ ಹೇಳಿದಾಗ ಬಿಜೆಪಿ ಅವ್ರು ಏನು ಹೇಳೇ ಇಲ್ಲ. ಇದಕ್ಕೆ ಉತ್ತರ ನಾನಲ್ಲ, ಅಶೋಕ್ ಅವ್ರು ಕೊಡ್ಬೇಕು, ವಿಜೇಂದ್ರ ಅವ್ರು ಕೊಡ್ಬೇಕು. ಅವ್ರ ಪಕ್ಷದಲ್ಲಿ ಪದೇ ಪದೇ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನ ನಾವು ಏನು ನಿರ್ನಾಮ ಮಾಡ್ತೀವಿ ಅಂತ ಮಾತುಗಳು ಯಾಕೆ ಬರ್ತಾ ಇದೆ ಅವ್ರ ಹತ್ರ? ಏನ್ ಇಂತ ಹತ್ತು ವರ್ಷದಲ್ಲಿ ಇರ್ಲಾರ್ದಂತ ಅಮೆಂಡ್ಮೆಂಟ್ ಮತ್ತೇನ್ ತರ್ತಾರ್ರಿ? ಏನ್ ಬೇಕು? ಏನ್ ಅವ್ರ ಉದ್ದೇಶ ಏನಿದೆ? ಈಗಾಗ್ಲೇ ಚೀಫ್ ಎಲೆಕ್ಷನ್ ಇದು ಎಲೆಕ್ಷನ್ ಕಮಿಷನರ್ ಬದಲಾವಣೆ ಮಾಡಿದ್ದಾರೆ. ರಿಸೈನ್ ಅಲ್ಲ, ರಿಸೈನ್ ಅಂತೂ ಮಾಡಿದ್ದಾರೆ. ಅವ್ರ ಆಯ್ಕೆ ಮಾಡ್ಬೇಕಾದ್ರೆ ಈಗ ಇನ್ನ ಇಬ್ರು ಸೇರ್ಸ್ಕೊಂಡಿದಾರಲ್ಲ, ಯಾಕೆ? ಮುಂಚೆ ಯಾರಿದ್ರು? ಎಲ್ಲೋ ಲೀಡರ್ ಆಫ್ ಅಪೋಸಿಷನ್, ಪ್ರಧಾನ ಮಂತ್ರಿ, ಸುಪ್ರೀಂ ಕೋರ್ಟ್ ಜಡ್ಜ್. ಅದಕ್ಕೆ ಇನ್ನ ಒಬ್ರು ಸೇರ್ಸ್ಕೊಳೋದು ಏನಾಗತ್ತೆ ಇತ್ತು? ಮಿನಿಸ್ಟರ್ ಇವ್ರು ಹೇಳ್ದಂಗ್ ಕೇಳಕ್ಕೆ. ಸೊ ಮೆಜಾರಿಟಿ ಇವ್ರು ಯಾರು ಹೇಳ್ತಾರೆ? ಇವ್ರು ಏನಾದ್ರು ನಿಮ್ಮ ಹೆಸರು ಹೇಳಿದ್ರೆ ನಿಮ್ಮ ಹೆಸರು ಆಗ್ಬೇಕು ಅಂತ. ಎಲ್ಲಾನು ಎಲೆಕ್ಷನ್ ಕಮಿಷನ್ ಅನ್ನ ಕಂಟ್ರೋಲ್ ಅಲ್ಲಿ ತಗೊಂಡು ಪ್ರಜಾಪ್ರಭುತ್ವವನ್ನ ಮುಗಿಸ್ಲುವಕ್ಕೆ ಇವತ್ತು ಇವರು ಹುನ್ನಾರ ನಡೆಸಿದ್ದಾರೆ. ಸಂವಿಧಾನವನ್ನ ಇವರು ಮುಗಿಸ್ಬಿಟ್ಟು ಇವರು ಇಡೀ ಒಂದು ರಾಷ್ಟ್ರವನ್ನ ಇವರು ಆ, ಅವರ ಕೈ ಕಪಿಮುಷ್ಟಿನಲ್ಲಿ ಇಟ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಎ- ಎರಡನೇ ವಿಶ್ವ ಯುದ್ಧ ಆದ್ಮೇಲೆ ಮೂವತ್ತೈದು ರಾಷ್ಟ್ರಗಳು ಸ್ವತಂತ್ರ ಪಡೆದ್ವು. ಬ್ರಿಟಿಷು, ಪೋರ್ಚುಗೀಸು, ಫ್ರೆಂಚು, ಹಿಂಗೆ ಬೇರೆ ಬೇರೆ ಇಂಪೀರಿಯಲಿಸ್ಟಿಕ್ ಫೋರ್ಸಸ್ ಇಂದ ಎಲ್ಲರೂ ಕೂಡ ಪ್ರಜಾಪ್ರಭುತ್ವ ಆಗೇ ಉಳಿದ್ವು, ತರ್ಟಿ ಫೈವ್ ಕಂಟ್ರೀಸ್. ಆದ್ರೆ ಬರ್ತಾ ಬರ್ತಾ ಈ ಮೂವತ್ತೈದು ದೇಶ ಯಾವ ಸ್ವತಂತ್ರ ಪಡೆದು ಪ್ರಜಾಪ್ರಭುತ್ವ ಆಗಿತ್ತು, ಪ್ರಜಾಪ್ರಭುತ್ವ ಆಗಿ ಉಳಿದಿದ್ದು ಬರೇ ನಮ್ ದೇಶ, ಯಾಕಂದ್ರೆ ಸಂವಿಧಾನ ಇದೆ ಅಂತ. ಬೇಕಿದೆಲ್ಲಾನು ಕೂಡ ಸಿವಿಲ್ ವಾರನ ಆಯ್ತು, ಏನು ಡಿಕ್ಟೇಟರ್ಶಿಪ್ ಅನ್ನ ಆಯ್ತು. ಉಳಿದಿರೋದು ನಮ್ದು ಒಂದೇ ದೇಶ ಪ್ರಜಾಪ್ರಭುತ್ವವಾಗಿ. ಅದನ್ನಾನು ಇವ್ರು ಮುಗಿಸ್ಬೇಕು ಅಂತ ಇವ್ರು ಹೊರಟಿದ್ದಾರೆ.